ಎಲ್ಲರಿಗೂ ನಮಸ್ತೆ, ನಾನು ಶಶಿ. ಯಾರ್ಯಾರು ನಮ್ಮ ಸನಾತನ ಸಂತೆ ಚಾನಲ್ನ ಯೂಟ್ಯೂಬಲ್ಲಿ ನೋಡ್ತಿದ್ರೋ ಅವರು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಯಾರ್ಯಾರು ಫೇಸ್ಬುಕ್ಕಲ್ಲಿ ನೋಡ್ತಿದ್ರೋ ಅವರು ಫಾಲೋ ಮಾಡಿ. ನಾನು ಈ ಹಿಂದೆ ರಾಮಾಯಣದ ಕಥೆಗಳನ್ನ ಶುರು ಮಾಡಿದ್ದೀನಿ. ಸುಮಾರು 3 ಎಪಿಸೋಡ್ಗಳು ಮುಗಿದಿದೆ. ನಾನು ಕಲಿತು ಇನ್ನಿತರಿಗೂ ಕಲಿಸುವ ಒಂದು ನನ್ನ ಸಣ್ಣ ಪ್ರಯತ್ನಕ್ಕೆ ನಿಮ್ಮೆಲ್ಲರ ಬೆಂಬಲ ಇರಲಿ. ಇವತ್ತಿನ ಕತೆ ತಾಟಕಿಯ ವಧೆ. ಈ ಹಿಂದೆ ಮಕ್ಕಳುಗಳಿಗೆ ರಾಮನ ಅವತಾರದ ಬಗ್ಗೆ ಎಲ್ಲ ಹೇಳಿದ್ದೀನಿ. ನೀವೆಲ್ಲರೂ ನೋಡಿಲ್ಲ ಅಂತಂದರೆ ಈ ಹಿಂದೆ ಹೋಗಿ ನನ್ನ ಚಾನಲ್ನ ನೋಡಿ ಬನ್ನಿ. ಇವತ್ತು ಮಕ್ಕಳಿಗೆ ತಾಟಕಿಯ ವಧೆ ಹೇಗಾಯಿತು ಅದ್ರ ಬಗ್ಗೆ ಹೇಳಕ್ಕೆ ಬಂದಿದ್ದೀನಿ. ಬನ್ನಿ, ಕಥೆಯನ್ನು ಶುರು ಮಾಡೋಣ. ಮಕ್ಕಳ, ನಾನು ಈ ಹಿಂದೆ ರಾಮ ಹುಟ್ಟಿದ್ರು, ಹಾಗೆ ವಾನರರು ಹುಟ್ಟಿದ್ರು, ಅದೆಲ್ಲ ನಿನಗೆ ತಿಳಿಸ್ತಾ ಬಂದಿದ್ದೀನಲ್ವಾ? ಇನ್ನು ಮುಂದಿನ ಕತೆ ನಾನು ಹೇಳ್ತೀನಿ. ಓಕೆ, ರಾಮ ದೊಡ್ಡ ಆಗ್ತಾ ಬರ್ತಾ ಇದ್ದಾರೆ ಇವಾಗ. ಹಾಗೆ ರಾಮ, ಲಕ್ಷ್ಮಣ ಮತ್ತು ಇನ್ನಿಬ್ಬರು ಭರತ ಶತ್ರುಘ್ನರು ಎಲ್ಲ ವಿದ್ಯೆಗಳಲ್ಲೂ ಸಕಲ ಪಾರಂಗತರಾಗ್ತಾ ಇರ್ತಾರೆ. ಅವಾಗ ಒಂದ್ಸರಿ ಏನಾಗುತ್ತೆ, ಅಯೋಧ್ಯೆಗೆ ವಿಶ್ವಾಮಿತ್ರರು ಬರ್ತಾರೆ. ವಿಶ್ವಾಮಿತ್ರ ಮಹರ್ಷಿಗಳು ಒಂದ್ಸರಿ ಎಲ್ಲಿಗೆ ಬರ್ತಾರೆ? ಅಯೋಧ್ಯೆಗೆ ಬರ್ತಾರೆ. ಓಕೆನಾ? ಏನಕ್ಕೆ ಬರ್ತಾರೆ ಅಂತ ನಾನು ಹೇಳ್ತೀನಿ. ಅಲ್ಲಿಗೆ ಬಂದಾಗ ಇವರಿಗೆ ದಶರಥ ಮಹಾರಾಜನಿಗೆ ಖುಷಿಯಾಗುತ್ತೆ. ನಮ್ಮ ಆಸ್ಥಾನಕ್ಕೆ ಯಾರು ಅತಿಥಿಗಳು ಬಂದಾಗ ಎಷ್ಟು ಖುಷಿಯಾಗುತ್ತೆ, ಹಾಗೆ ವಿಶ್ವಾಮಿತ್ರರು ಬಂದಾಗ ತುಂಬ ಖುಷಿಯಾಗುತ್ತೆ. ಅವರಿಗೆ ಅತಿಥಿ ಸತ್ಕಾರ ಎಲ್ಲ ಮಾಡ್ತಾರೆ. ಋಷಿಗಳು ಬಂದು ಬರ್ತಾರಲ್ಲ, ಅವರ ಋಷಿಗಳಿಗೆ ಪಾದಪೂಜೆ ಎಲ್ಲ ಮಾಡ್ತಾರೆ. ಋಷಿಗಳಂದರೆ ಗುರುಗಳಲ್ವಾ, ಅವರ ಪಾದಪೂಜೆ ಎಲ್ಲ ಮಾಡಿ ಒಳ್ಳೆ ವಿಜೃಂಭಣೆಯಿಂದ ಅವರನ್ನು ಸ್ವಾಗತಿಸಿ ಅವರಿಗೆ ಏನು ಬೇಕು ಹಣ್ಣು ಹಂಪಲುಗಳನ್ನೆಲ್ಲ ಕೊಟ್ಟು ವಿಚಾರಿಸ್ತಾರೆ. ಏನಕ್ಕೆ ಬಂದಿದ್ದೀರಾ ಅಂತ ಕೇಳ್ತಾರೆ. ದಶರಥ ಮಹಾರಾಜ ವಿಶ್ವಾಮಿತ್ರರಿಗೆ ಏನಕ್ಕೆ ಬಂದಿರೋಂಥ ಉದ್ದೇಶ ಏನು ಅಂತ ಕೇಳ್ತಾರೆ. ಆವಾಗ ವಿಶ್ವಾಮಿತ್ರ ಗುರುಗಳು ಹೇಳ್ತಾರೆ, ನಮ್ಮ ರಾಜ್ಯದಲ್ಲಿ ಸುಮಾರು ರಾಕ್ಷಸರು ತೊಂದರೆ ಕೊಡ್ತಾ ಇದ್ದಾರೆ ನಮಗೆ. ಯಜ್ಞ ಯಾಗಾದಿಗಳು ಮಾಡಬೇಕಾದ್ರೆ ಮಾಂಸಗಳ ತುಂಡುಗಳನ್ನ ಹಾಕ್ತಿದ್ದಾರೆ ರಾಕ್ಷಸರುಗಳೆಲ್ಲ. ಇದನ್ನೆಲ್ಲ ನಮಗೆ ರಾಕ್ಷಸರುಗಳನ್ನ ಸಂಹಾರ ಮಾಡಬೇಕು, ಹಾಗಾಗಿ ನಿಮ್ಮ ಸಹಾಯ ಬೇಕಿದೆ ಅಂತ ಕೇಳ್ತಾರೆ. ಯಾರು ಕೇಳ್ತಿರೋದು? ವಿಶ್ವಾಮಿತ್ರರು ದಶರಥನ್ ಕೇಳ್ತಾ ಇರೋದು. ಓಕೆ, ಅವಾಗ ದಶರಥ ಮಹಾರಾಜ ಹೇಳ್ತಾರೆ, ಸರಿ ಆಯಿತು, ನಮ್ಮಿಂದ ಏನು ಸಹಾಯ ಬೇಕು ನಿಮಗೆ ಅಂತ ಕೇಳ್ತಾರೆ ದಶರಥ ಮಹಾರಾಜ. ಆವಾಗ ವಿಶ್ವಾಮಿತ್ರ ಹೇಳ್ತಾರೆ, ನನಗೆ ರಾಮನನ್ನು ಕಳಿಸಿಕೊಡಿ ಅಂತ ಕೇಳ್ತಾರೆ. ಯಾರನ್ನ ಕೇಳ್ತಾರೆ? ರಾಮನನ್ನು ಕಳಿಸಿಕೊಡಿ ಅಂತ ದಶರಥನ ಹತ್ರ ಕೇಳ್ತಾರೆ ವಿಶ್ವಾಮಿತ್ರರು. ಅವಾಗ ದಶರಥ ಮಹಾರಾಜನಿಗೆ ಬೇಜಾರಾಗ್ಬಿಡುತ್ತೆ. ರಾಮ ಇನ್ನು ಅವಾಗ ಹರೆಹರೆಯಾದ ಬಾಲಕ, 14 ವರ್ಷದ ಬಾಲಕ, ಅವನಿಗೆ ಸಾಧ್ಯ ಆಗೋದಿಲ್ಲ, ರಾಮನ ನಾನು ಕಳಿಸಲ್ಲ, ನಾನೇ ಬರ್ತೀನಿ ಬೇಕಾದರೆ ನಿಮ್ಮ ಒಂದು ಆಶ್ರಮಕ್ಕೆ ಬಂದು ನಾನೇ ಬಂದು ಅಲ್ಲಿ ರಾಕ್ಷಸರ ಸಂಹಾರ ಮಾಡ್ತೀನಿ ಅಂತ ಇವ್ರು ಹೇಳ್ತಾರೆ. ದಶರಥ ಮಹಾರಾಜ ವಿಶ್ವಾಮಿತ್ರನಿಗೆ ಹೇಳ್ತಾರೆ. ಓಕೆ, ಅವಾಗ ವಿಶ್ವಾಮಿತ್ರ ಏನು ಹೇಳ್ತಾರೆ, ಇಲ್ಲ ಇಲ್ಲ, ರಾಮನ್ನ ನೀವು ಕಳಿಸ್ಕೊಡ್ಬೇಕು ಅಂತ ಕೇಳ್ತಾರೆ. ಸರಿ, ಅವಾಗ ದಶರಥನಿಗೆ ತುಂಬ ನೋವಾಗುತ್ತೆ. ಚಿಕ್ಕ ಮಗು ಇನ್ನು ಅವನು ಹೇಗೆ ಕಳಿಸ್ಕೊಡ್ಬೋದು ಅಂತ, ಹೇಗೆ ಕಳಿಸ್ಕೊಡೋಕ್ಕೆ ಸಾಧ್ಯ ಅಂತ ಯೋಚನೆ ಮಾಡಿ ಕೊನೆಗೆ ವಿಶ್ವಾಮಿತ್ರರಿಗೆ ತುಂಬ ಕೋಪ ಬರುತ್ತೆ. ಕಳಿಸ್ಕೊಡಲ್ಲ ಅಂದ ತಕ್ಷಣವೇ, ನನ್ನ ಮಾತಿಗೆ ಬೆಲೆ ಇಲ್ವಾ, ನೀವು ಬೆಲೆ ಕೊಡಲ್ವಾ ನೀನು ಅಂತ ದಶರಥನ ಮೇಲೆ ತುಂಬ ಕೋಪಗೊಳ್ತಾರೆ. ಆಗ ದಶರಥ ಮಹಾರಾಜ ಯೋಚನೆ ಮಾಡಿ ಏನು ಹೇಳ್ತಾರೆ, ಸರಿ ಆಯಿತು, ನಾನು ಕಳಿಸ್ಕೊಡ್ತೇನೆ, ಆದರೆ ಒಬ್ಬನ ಕಳಿಸ್ಕೊಡಲ್ಲ, ರಾಮನೊಟ್ಟಿಗೆ ಲಕ್ಷ್ಮಣನೂ ಕೂಡ ಕಳಿಸ್ಕೊಡ್ತೀನಿ ಅಂತ ಹೇಳ್ತಾರೆ. ಓಕೆ, ಆಯಿತು ಅಂದ್ಬಿಟ್ಟು ವಿಶ್ವಾಮಿತ್ರ ಏನು ಮಾಡ್ತಾರೆ, ರಾಮ ಮತ್ತು ಲಕ್ಷ್ಮಣನ ಕರ್ಕೊಂಡು ಅವರ ಆಶ್ರಮದ ಕಡೆ ಹೊರಡ್ತಾರೆ. ವಿಶ್ವಾಮಿತ್ರ ಮುನಿಗಳು ರಾಮ ಮತ್ತು ಲಕ್ಷ್ಮಣನ ಕರ್ಕೊಂಡು ಅವರ ಆಶ್ರಮದ ಕಡೆ ಬರ್ತಾರೆ. ಓಕೆ, ಬರಬೇಕಾದ್ರೆ ಅವರಿಗೆ ಒಂದಿಷ್ಟು ಉಪದೇಶಗಳನ್ನ ಕೊಟ್ಕೊಳ್ತಾ, ಒಂದಿಷ್ಟು ಬುದ್ಧಿಗಳನ್ನ ಹೇಳ್ತಾ, ಜ್ಞಾನಗಳ ಬಗ್ಗೆ ಹೇಳ್ತಾ, ಇಲ್ಲಿ ಏನು ತೊಂದರೆಗಳಾಗ್ತಾ ಇದೆ ಅಂತ ಹೇಳ್ತಾರೆ. ಹಾಗೆ ನಮ್ಮ ಆಶ್ರಮದ ಹತ್ರ ಒಬ್ಬಳು ತಾಟಕಿ ಅಂತ ಒಬ್ಬಳು ರಾಕ್ಷಸಿ ಇದ್ದಾಳೆ, ಅವಳು ನಮಗೆ ತೊಂದರೆ ಕೊಡ್ತಾ ಇದ್ದಾಳೆ, ಅವಳನ್ನ ಸಾಯಿಸಬೇಕು ಅಂತ ಹೇಳ್ತಾರೆ. ಅವಾಗ ರಾಮನಿಗೆ ಯೋಚನೆ ಆಗುತ್ತೆ, ತಾಟಕಿ ಅಂತ ಒಬ್ಬ ರಾಕ್ಷಸಿ, ಆದರೆ ರಾಮ ಎಷ್ಟು ಒಂದು ಒಳ್ಳೆಯ ಸ್ವಭಾವದರಂದರೆ ಆ ಹೆಣ್ಣನ್ನು ಹೇಗೆ ನಾನು ಸಾಯಿಸಲಿ ಅಂತ ಯೋಚನೆ ಮಾಡ್ತಾರೆ. ಹೆಣ್ಣನ್ನು ಹೇಗೆ ನಾನು ತೊಂದರೆ ಕೊಟ್ಟು ಸಾಯಿಸೋದು ಅಂತ ಹೇಳಿದಾಗ ವಿಶ್ವಾಮಿತ್ರ ಹೇಳ್ತಾರೆ, ಇಲ್ಲ, ಅವಳು ರಾಕ್ಷಸಿ ನಮಗೆ ತುಂಬ ತೊಂದರೆ ಕೊಡ್ತಿದ್ದಾಳೆ, ಅವಳು ಲೋಕ ಕಲ್ಯಾಣಕ್ಕೋಸ್ಕರ ಅವಳ ಸಂಹಾರ ಆಗಲೇಬೇಕು ಅಂತ ಹೇಳ್ತಾರೆ. ಓಕೆ, ರಾಮ ಲಕ್ಷ್ಮಣರು ಇನ್ನೇನು ತಾಟಕಿಯನ್ನು ವಧೆ ಮಾಡೋಕ್ಕೆ ರೆಡಿಯಾದರು. ಅರಣ್ಯದಲ್ಲಿ ನಡ್ಕೊಂಡು ಹೋಗ್ತಾ ಇದ್ರು. ಅವಾಗ ಏನು ಮಾಡ್ತಾರೆ, ಧನಸ್ಸುಗಳು, ಅವಾಗೆಲ್ಲ ಬಿಲ್ಲು ಬಾಣ ಧನಸ್ಸು ಇದೆಯಲ್ಲ, ಧನಸ್ಸನ್ನ ರಾಮ ಮತ್ತೆ ರೆಡಿ ಮಾಡಿಕೊಂಡ್ರು. ಅವಾಗ ಹಾಗೆ ಕಾಡಲ್ಲಿ ಮುಂದೆ ಹೋಗಬೇಕಾದ್ರೆ ತುಂಬ ಸೌಂಡ್ ಬರ್ತು, ತಾಟಕಿ ಬರ್ತಾ ಇದ್ದಾಳೆ. ತಾಟಕಿ ರಾಕ್ಷಸಿ ತುಂಬ ದೊಡ್ಡಕ್ಕಿರ್ತಾರೆ ಅವರು, ಬೃಹದ್ದಾಕಾರದ ದೇಹ ಅವ್ರದ್ದು. ಹಾಗೆ ನಡ್ಕೊಂಡು ಬರ್ತಿರ್ಬೇಕಾದ್ರೆ ತುಂಬ ಸೌಂಡ್ ಬರ್ತಾ ಇದೆ. ಅವಾಗ ಏನು ಮಾಡ್ತಾರೆ, ಅಲ್ಲಿರುವಂಥ ಪಕ್ಷಿ ಪ್ರಾಣಿಗಳೆಲ್ಲ ಆ ಕಡೆ ಚೆದುರಿದು ಓಡೋಗ್ತಾ ಇದ್ದಾವೆ, ಅಂದರೆ ತಾಟಕಿ ಬರೋ ಒಂದು ಸೌಂಡಿಗೆ. ಹಾಗೆ ರಾಮ ಏನು ಮಾಡ್ತಾರೆ, ಅವರ ಒಂದು ಧನಸ್ಸನ್ನು ರೆಡಿ ಮಾಡ್ಕೊಳ್ತಾರೆ. ತಾಟಕಿಯನ್ನು ನೋಡಿದ ರಾಮ ಏನು ಅಂದ್ಕೊಂಡು, ಅವಳನ್ನ ಸಾಯಿಸೋದು ಬೇಡ, ಅವಳಿಗೆ ಒಂದಿಷ್ಟು ಬುದ್ಧಿ ಹೇಳೋಣ, ಅವಳಿಗೆ ಸ್ತ್ರೀ ಅಲ್ವಾ, ಹೇಗೆ ಕೊಲ್ಲೋದು ಅಂತ ಒಂದ್ಸರಿ ರಾಮ ಯೋಚನೆ ಮಾಡ್ದ. ಅವಳು ಸ್ತ್ರೀ ಅಲ್ವಾ, ಹೇಗೆ ಕೊಲ್ಲೋದು, ಅವಳನ್ನ ಸ್ವಲ್ಪ ಬುದ್ಧಿ ಹೇಳಿ ಕಳ್ಸೋಣ, ಈ ಥರ ಎಲ್ಲ ತಪ್ಪು ಮಾಡಬಾರ್ದು ಅಂತ ಒಂದ್ಸರಿ ಅವನಿಗೆ ರಾಮನಿಗೆ ಮನಸ್ಸಲ್ಲಿ ಬಂತು. ಆದರೂ ಅವಳು ಏನು ಮಾಡ್ತಾಳೆ, ಅವಳು ಮಾಯಾವಿ ರಾಕ್ಷಸಿ. ಅವಳು ಏನು ಮಾಡ್ತಾಯಿದ್ಲು, ಕಲ್ಲಿನ ಮಳೆಗಳನ್ನೇ ಸುರಿಸ್ಲು. ಕಲ್ಲಿನ ಮಳೆ ರಾಮನ ಮೈ ಮೇಲೆಲ್ಲ ಕಲ್ಲಿನ ಮಳೆಗಳನ್ನು ಸುರಿಸಿದ್ರು. ಆದರೆ ಇವರೆಲ್ಲ ಅವ್ರಿಗೆ ಯಾವುದು ಎದೆಗುಂಜಲಿಲ್ಲ. ಕೊನೆಗೆ ರಾಮ ಏನು ಮಾಡ್ದ, ಒಂದು ಬಾಣದಿಂದ ಅವಳಿಗೆ ಪ್ರಯೋಗ ಮಾಡ್ತಾನೆ ಬಂದ. ಆದರೂ ಅವಳಿಗೆ ಏನೂ ಆಗಿಲ್ಲ. ಅಷ್ಟು ಅವಳು ರಾಕ್ಷಸಿ ಆದರೂ ಅಷ್ಟು ಶಕ್ತಿಶಾಲಿ ಅವಳು. ಕೊನೆಗೆ ಏನು ಮಾಡ್ದ, ಕೊನೆಗೆ ರಾಮ ಒಂದು ಬಿಲ್ಲನ್ನು ತಗೊಂಡು ಅವಳ ಎದೆಗೆ ಹೀಗೆ ಬಿಟ್ಬಿಡ್ತಾನೆ. ಅದು ಹೋಗಿ ಅವಳಿಗೆ ಕತ್ತತ್ರ ಹಿಂಗೆ ಹೊಡೆಯುತ್ತೆ. ಆವಾಗ ಅಲ್ಲಿ ತಾಟಕಿಯನ್ನು ವಧೆ ಮಾಡಿ ಅಲ್ಲಿಂದ ವಿಶ್ವಾಮಿತ್ರರೊಂದಿಗೆ ಅವರ ಆಶ್ರಮಕ್ಕೆ ಬಂದರು. ಓಕೆ, ಅರ್ಥ ಆಯ್ತಾ ಇವತ್ತು ಕತೆ? ತಾಟಕಿಯು ಏನು ತೊಂದರೆ ಕೊಡ್ತಾ ಇದ್ಲು, ರಾಮ ಬಂದವ್ರನ್ನ ವಧೆ ಮಾಡಿ ಅವರು ಆಶ್ರಮಕ್ಕೆ ಬಂದರು. ಇದಾಗಿತ್ತು ಇಂದಿನ ರಾಮಾಯಣದ ತಾಟಕಿಯ ವಧೆ. ಮಕ್ಕಳಿಗೆ ತಿಳಿಸ್ಕೊಟ್ಟಿದ್ದೀನಿ. ಮತ್ತೆ ನಾಳೆ ಕಥೆಯಲ್ಲಿ ಮುಂದುವರೆದ ಭಾಗವನ್ನು ತಿಳಿಸ್ತೀನಿ. ಧನ್ಯವಾದಗಳು. ಜೈ ಶ್ರೀರಾಮ್.